ವಿಜಯಪುರದ ಕೆರೆಕೋಡಿ ಬಳಿ ಇರುವ ಧರ್ಮಶಾಸ್ತ್ರ ಅಯ್ಯಪ್ಪ ಸ್ವಾಮಿಗೆ ವಿಶೇಷ ಹೂವಿನ ಅಲಂಕಾರ, ವಿದ್ಯುತ್ ದೀಪಗಳ ಅಲಂಕಾರದಿಂದ ದೇವಾಲಯ ಕಂಗೊಳಿಸಿತು. ದೇವಾಲಯದ ಮುಂಭಾಗದಲ್ಲಿರುವ 18 ಮೆಟ್ಟಿಲುಗಳಿಗೆ ವಿಶೇಷ ಹೂವಿನ ಅಲಂಕಾರದೊಂದಿಗೆ ಕಲಶಗಳನ್ನು ಸ್ಥಾಪನೆ ಮಾಡಿ ಪಡಿಪೂಜೆ ನೆರವೇರಿಸಿದರು. ದೇವಾಲಯಕ್ಕೆ ಬರುವ ಭಕ್ತರಿಗೆ ದೇವರ ದರ್ಶನ ಮಾಡಿಸುವುದಕ್ಕಾಗಿ ದೇವಾಲಯದೊಳಗೆ ಅಯ್ಯಪ್ಪ ಸ್ವಾಮಿ ಮೂರ್ತಿಯನ್ನ 18 ಮೆಟ್ಟಿಲುಗಳ ಮೇಲೆ ಪ್ರತಿಷ್ಠಾಪನೆ ಮಾಡಿ ವ್ಯವಸ್ಥೆ ಮಾಡಲಾಗಿತ್ತು. ಅಯ್ಯಪ್ಪ ಮಾಲಧಾರಿಗಳಾಗಿ ಇರುಮುಡಿ ಹೊರುವವರಿಗೆ ಮಾತ್ರ 18 ಮೆಟ್ಟಿಲು ಹತ್ತಿ ಅಯ್ಯಪ್ಪ ಸ್ವಾಮಿಯ ದರ್ಶನ ಮಾಡಿಕೊಳ್ಳಲು ಅವಕಾಶ ಮಾಡಿಕೊಡಲಾಗಿತ್ತು. ಸಾವಿರಾರು ಮಂದಿ ಭಕ್ತರು ಪ್ರತಿನಿತ್ಯ ಪೂಜಾ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ದೀಪಗಳನ್ನು ಹಚ್ಚಿ ಸಂಭ್ರಮಿಸುತ್ತಾರೆ. ಮಕರ ಸಂಕ್ರಾಂತಿ ಅಂಗವಾಗಿ 25ನೇ ವರ್ಷದ ಲಕ್ಷದೀಪೋತ್ಸವ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ನವೆಂಬರ್ 26ರಿಂದ ಆರಂಭವಾಗಿರುವ ಪೂಜಾ ಕಾರ್ಯಕ್ರಮಗಳು ಜನವರಿ 17ರವರೆಗೂ ನಿರಂತರವಾಗಿ ನಡೆಯಲಿವೆ ಎಂದು ದೇವಾಲಯದ ಪ್ರಧಾನ ಅರ್ಚಕ ಮುನಿರಾಜಸ್ವಾಮಿ ಹೇಳಿದರು. ಶಬರಿಮಲೆ ಅಯ್ಯಪ್ಪ ಸ್ವಾಮಿ ದೇವಾಲಯದ ಮಾದರಿಯಲ್ಲಿ ವಿಜಯಪುರದಲ್ಲೂ ದೇವಾಲಯ ನಿರ್ಮಾಣ ಮಾಡಲು ಪಟ್ಟಣದ ಜನತೆ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳ ಜನರು ಹೆಚ್ಚಿನ ಸಹಕಾರ ನೀಡಿದ್ದಾರೆ. ಮಕರ ಸಂಕ್ರಾಂತಿಯಂದು ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಪ್ರತಿ ವರ್ಷ ನಿರಂತರವಾಗಿ ನಡೆಸಿಕೊಂಡು ಬರುತ್ತಿದ್ದೇವೆ. ನಿರಂತರವಾಗಿ ಅನ್ನ ಸಂತರ್ಪಣೆ ನಡೆಯುತ್ತದೆ ಎಂದು ಸ್ಥಳೀಯ ಮುಖಂಡ ಶಿವಕುಮಾರ್ ಹೇಳಿದರು.
13 ನಿನ್ನೆ ಕಾರ್ಯಕ್ರಮ, ಉತ್ಸವ ಕಾರ್ಯಕ್ರಮ. ಈ ದಿನದ ಕಾರ್ಯಕ್ರಮ ಲಕ್ಷ ದೀಪೋತ್ಸವ. 25 ವರ್ಷ ಲಕ್ಷ ದೀಪೋತ್ಸವ ಮಾಡ್ತಾ ಇದ್ದೀವಿ. ಈ ದಿನದ ಸಂಜೆ 6:05 ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಮತ್ತು ಸಂಸ್ಕೃತ ಅಯ್ಯಪ್ಪ ಸ್ವಾಮಿ ಭಜನೆ ಮತ್ತು ಪ್ರಸಾದ ವಿನಿಯೋಗ, ಅನ್ನ ಸಂತರ್ಪಣೆ. ಮುಂಜಾನೆ 15 ತಾರೀಕು ಬೆಳಗ್ಗೆ ಅಗ್ನಿಗುಂಡ ಪ್ರವೇಶವನ್ನು ಏರ್ಪಡಿಸಲಾಗಿತ್ತು.
ಇವತ್ತು ಈ ದೇವನಹಳ್ಳಿ ತಾಲೂಕು ವಿಜಯಪುರ ಟೌನಲ್ಲಿ ಅಯ್ಯಪ್ಪ ನಗರ ಎಂದು ಪ್ರಸಿದ್ಧಿ ಹೊಂದಿರುವ ಧರ್ಮಶಾಸ್ತ್ರ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ನಮ್ಮ ವಿಜಯಪುರದಲ್ಲಾಗಿರೋದು ತುಂಬ ಖುಷಿ ಪಡುವಂಥ ವಿಚಾರ. ಯಾಕೆಂತಂದರೆ 25 ವರ್ಷಗಳಿಂದ ಸತತವಾಗಿ ಕೇರಳದಲ್ಲಿ ಏನು ಅಯ್ಯಪ್ಪ ಸ್ವಾಮಿ ಕ್ಷೇತ್ರನ ನೋಡ್ತಿರೋ, ಇಲ್ಲೂ 18 ಮೆಟ್ಲು ಅಯ್ಯಪ್ಪ ಸ್ವಾಮಿ ಕ್ಷೇತ್ರಕ್ಕೆ ಆಗಬೇಕು ಅಂತೇಳಿ ತುಂಬ ಶ್ರಮಪಟ್ಟಿರುವಂಥ ಎಲ್ಲ ಸಜ್ಜನ ಬಂಧುಗಳು ಇದಕ್ಕೆ ಸಹಕರಿಸಿದ್ದಾರೆ. ಹಾಗಾಗಿ ಏನು 14ನೇ ತಾರೀಕು ವಿಜೃಂಭಣೆಯಿಂದ ನಡೆಯುವಂತಹ ಪಡಿಪೂಜೆ ಮತ್ತು ಈ ಧ್ಯಾನದಲ್ಲಿ ಶಬರಿಮಲೆ ಸ್ವಾಮಿಗಳು ಅದಕ್ಕೆ ಆಗಿ 48 ದಿವಸ ವ್ರತ ಹೊತ್ತು ಆ ಅಯ್ಯಪ್ಪ ಸ್ವಾಮಿಗೆ ಮೀಸಲಾಗಿ ಮತ್ತು ಆ ಪಡಿ ಹಚ್ಚೋ ದಿವಸ ಆ ಆನಂದವಾಗಿ ಅದನ್ನು ಹೇಳ್ಕೊಳ್ಳೋದು ವರ್ಣನೆ ಮಾಡೋದಕ್ಕೆ ಆಗಲ್ಲ. ಅಯ್ಯಪ್ಪನ ಆರಾಧಿಸಿ ಹಾಡಿನ ಮುಖಾಂತರ ಮತ್ತು 18 ಮೆಟ್ಲುಗಳನ್ನು ಹಚ್ಚಿ ಆ ಅಯ್ಯಪ್ಪನಿಗೆ ತೃಪ್ತಿಪಡಿಸುವಂಥ ದಿನ ಇದು. ಇದು ಸುವರ್ಣ ದಿನ ಅಂತಂದ್ರೆ ತಪ್ಪಾಗಲಾರ್ದು. ಹಾಗೆ ಕೇರಳ ಏನು ನಡೆಯುತ್ತೆ ಇವತ್ತಿನ ದಿನ, ಅದೇ ವಿಜಯಪುರದಲ್ಲಿ ಅಯ್ಯಪ್ಪ ನಗರದಲ್ಲಿ ಶ್ರೀ ಧರ್ಮಶಾಸ್ತ್ರ ಅಯ್ಯಪ್ಪ ಸ್ವಾಮಿ ಸನ್ನಿಧಾನದಲ್ಲೂ ಸಹ ನಡೆಯುತ್ತೆ.
M Muninarayana, CTV news, Vijayapura.